ನನಗೆ ರಾಯರಂದ್ರೆ ತುಂಬ ಇಷ್ಟ. ಬೇಡ್ಕೊಂಡಿರೋ ಕೆಲಸ ಎಲ್ಲ ಆಗುತ್ತೆ ಅಂತ ಕೇಳ್ಪಟ್ಟೆ. ನನ್ನ ಹೆಸರು ಸೋನಮ್ ರಾಯ್ ಅಂತ. ನಾನು ಬ ನಾನು ಬಿ ಎಲ್ ರೋಡಿಂದ ಬರ್ತಾ ಇರೋದು, ಅಬ್ಬಿಗೆರೆ ಅಂತ. ಸೊ ಅಲ್ಲಿಂದ ನಾನು ನಾನು ಆ್ಯಕ್ಚುಲಿ ಇದು ಫೋನಲ್ಲೇ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ ದೇವಸ್ಥಾನ. ನನಗೆ ರಾಯರಂದ್ರೆ ತುಂಬ ಇಷ್ಟ. ಇವಾಗಿಂದ ಅಲ್ಲ, ನಾನು ಆಲ್ಮೋಸ್ಟ್ ಎರಡು ವರ್ಷದಿಂದನೂ ರಾಯರನ್ನ ತುಂಬ ನಂಬ್ತಾ ಇದ್ದೀನಿ. ಇಲ್ಲಿ ನೋಡಿದೆ, ಕಾಯಿ ಕಟ್ಟಿದ್ರೆ, ಸಂಕಲ್ಪ ಮಾಡಿಸಿದ್ರೆ ಆಗಿರೋ ಕೆಲಸ ಎಲ್ಲ, ಬೇಡ್ಕೊಂಡಿರೋ ಕೆಲಸ ಎಲ್ಲ ಆಗುತ್ತೆ ಅಂತ ಕೇಳ್ಪಟ್ಟೆ. ನಾವು ಒಂದ್ಸಲ ಹೋಗೋಣ, ಟ್ರೈ ಮಾಡೋಣ ಅಂತ ನಾನು, ಐಶ್ವರ್ಯ, ರಾಮ್ ಅವರೆಲ್ಲ ಬಂದು ಅವತ್ತು ಸಂಕಲ್ಪ ಮಾಡಿಸಿ ಸಂಕಲ್ಪ ಮಾಡಿಸಿದ್ದೀವಿ. ಇದು ಎರಡನೇ ವಾರ ನಮ್ಮದು ವ್ರತ ಮಾಡ್ತಿರೋದು. ನೋಡೋಣ ಮುಂದೆ, ಇನ್ನು ಇಪ್ಪತ್ತೊಂದು ವಾರ ಇದೆಯಲ್ಲ, ಇಪ್ಪತ್ತೊಂದು ವಾರನೂ ಮುಗಿಬೇಕು. ಇನ್ನು ನಮಗೆ ನಮ್ಮ ಲೈಫಲ್ಲಿ ಇನ್ನೂ ಏನೇನು ಚೇಂಜ್ ಆಗುತ್ತೆ ಏನು ಅಂತ ಅವಾಗ ಗೊತ್ತಾಗುತ್ತೆ. ಇಪ್ಪತ್ತೊಂದು ವಾರ ಆಗಬೇಕಲ್ಲ. ಹಾಂ
ನಿಮ್ ಕಡೆಯಿಂದ ಬರುವಂತಹ ಭಕ್ತಾದಿಗಳಿಗೆ ಏನ್ ಹೇಳೋದಕ್ಕೆ ಬಯಸ್ತಾರೆ ಕ್ಷೇತ್ರ?
ಹಾಂ ಏನಿಲ್ಲ, ಅವರು ಅವ್ರು ಏನೇನು ಬೇಡ್ಕೊಂಡು ಕಾಯಿ ಕಟ್ಕೊಂಡು ಸಂಕಲ್ಪ ಮಾಡ್ಕೊಂಡಿದ್ದಾರೆ ಅದೆಲ್ಲ ಆಗಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊತೀನಿ ಅಷ್ಟೆ. ಒಳ್ಳೇದಾಗಲಿ ಅವ್ರಿಗೆ, ಬರಲಿ, ಅವ್ರ ಥರನೇ ತುಂಬ ಜನ ಬರಲಿ, ರಾಯರ ಹತ್ರ ಬೇಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಇಪ್ಪತ್ತೊಂದು ವಾರ, ಹದಿನೆಂಟು ವಾರ, ತುಂಬ ಎಷ್ಟು ವಾರಗಳಿದೆ, ಮಾಡಿಕೊಂಡು ಅವ್ರಿಗೂ ಅವ್ರು ಬಯಸಿದ್ನ ಎಲ್ಲ ದೇವ್ರು ಕೊಡಲಿ ಅಂತ ಬೇಡ್ಕೊತೀನಿ.
Thank you.